ಈಗ ನಿಮ್ಮ ಮುಂದೆ ಆಡ್ತಾ ಇದ್ದೀನಿ. ವಯಸ್ಸಾದ ಎತ್ತನ್ನ ಕಡ ಮಾರಿದಾಗ ಎತ್ತು ರೈತಗೆ ಏನ್ ಹೇಳೋ ಗೊತ್ತ ಗೊತ್ತಾ? ನಿನ್ನಲ್ಲೇ ರೈತ, ನಿನ್ನಲ್ಲೇ ನಾ ಹುಟ್ಟೇನೋ, ನಿನ್ನಲ್ಲೇ ನಾ ದುಡದೇನೋ, ನಿನ್ನಲ್ಲೇ ನಾನು ಮುಪ್ಪಾದೆನೋ, ನಿನ್ನ ಅಂಗಳದಾಗ ನಾ ಆಡೇನೋ, ಅಂಗಳದಾಗ ನಾ ಬೆಳೆದೇನೋ, ಏ ರೈತಣ್ಣ, ನೀ ನನ್ನ ರೊಕ್ಕಕ್ಕ ಬರೀ ರೊಕ್ಕಕ್ಕ ಮಾರಬ್ಯಾಡೋ ನನ್ನ ರೈತಣ್ಣ. ನನ್ನ ಮೈಯ ನೀ ತಿಕ್ಕಿದಿ, ನನ್ನ ಮೈಯ ನೀ ತೊಳದೀದಿ, ಏ ರೈತಣ್ಣ, ನೀ ಬೇಕಾದರೆ ನನ್ನ ಜೀವಂತ ಮಣ್ಣ ನೀ ಮಾಡೋ ರೈತ, ನೀ ಬೇಕಾದ್ರೆ ಜೀವಂತ ಮಣ್ ಮಾಡಪ್ಪ, ನನ್ನನ್ನ ರೊಕ್ಕಕ್ಕೆ ಮಾರ್ಬೇಡ. ತಗೊಂಡವ ನಾಳೆ ನನ್ನೇನ್ ಮಾಡ್ತಾನ ಗೊತ್ತಿಲ್ಲ. ನೆಮ್ಮದಿ ಬೇಕು ನನಗ ನಿನ್ನಿಂದ ನೆಮ್ಮದಿ ರೈತ. ರೊಕ್ಕ ರೂಪಾಯಿ ಬೇಡ, ಬೆಳ್ಳಿ ಬಂಗಾರ ಬೇಡ, ನಿನ್ನ ನೆಮ್ಮದಿ ಸಾವು ಸಾಕಪ್ಪ. ಸುಮಾರು ಮೂವತ್ತೈದು ವರ್ಷಗಳಿಂದ ಉಪನ್ಯಾಸ ಮಾಡ್ತಾ ಇದ್ದೀನಿ. ಎರಡು ವರ್ಷ ಆಯ್ತು ಕಾಲಿಗೆ ಪ್ಯಾರಲೈಸ್ ಆಗೈತೆ.
ನಿಮ್ಮ ಹೆಸರು ಏನದ ನಿಮ್ಮ ಹೆಸರು ಈಗ?
ರಾಜು ವಿಠಲ್ ಹಜೇರಿ ಅಂತೇಳಿ.